ಬಾಳಿ ಬದುಕಬೇಕಾದ ಮಕ್ಕಳು ಆಡಿ ನಲಿಯುವ ಮೊದಲೇ ಬಾರದ ಲೋಕಕ್ಕೆ ಹೊರಟೋದ್ರೆ ಹೆತ್ತವರಿಗಾಗುವ ನೋವು ಅಷ್ಟಿಷ್ಟಲ್ಲ. ತನ್ನದಲ್ಲದ ತಪ್ಪಿಗೆ ಏನೂ ಅರಿಯದ ಕಂದ ನರಳಿ ನೋವುಂಡು ಸಾವನ್ನಪ್ಪಿದಾಗ ಇಡೀ ಕುಟುಂಬ ದುಃಖದಲ್ಲಿ ಮುಳುಗುತ್ತೆ. ಪ್ರಪಂಚವನ್ನೇ ಕಾಣದ ಅದೆಷ್ಟೋ ಶಿಶುಗಳು ದೇಶದಲ್ಲಿ ನಿತ್ಯ ಮೃತಪಡ್ತಿದ್ದು, ಕೊಡಗಿನಲ್ಲೂ ಕಳೆದ 3 ತಿಂಗಳಲ್ಲಿ 31 ಶಿಶುಗಳು ಸಾವನ್ನಪ್ಪಿರೋದು ಆತಂಕಕಾರಿ ವಿಚಾರ. ಮನೆ ಮದ್ದಿನಿಂದಲೇ ಬಹುತೇಕ ಮಕ್ಕಳು ಮೃತಪಟ್ಟಿರೋದು ಕಳವಳ ಮೂಡಿಸಿದೆ. ಶಿಶು ಮರಣ ಅಂದ್ರೆ 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವಿನ ಸಾವು. ಕೊಡಗಿನಲ್ಲಿ ಶಿಶು ಮರಣ ಪ್ರಮಾಣ ಶೇಕಡ 9.5ರಷ್ಟಿದೆ. ಈ 31 ಮಕ್ಕಳ ಪೈಕಿ ಸೂಕ್ತ ಚಿಕಿತ್ಸೆ ಸಿಗದೆ 9 ಮಕ್ಕಳು ಮೃತರಾಗಿದ್ದಾರೆ. ಚಿಕಿತ್ಸೆ ದೊರಕಿದ್ದೇ ಆದಲ್ಲಿ ಮಡಿಕೇರಿ ತಾಲೂಕಿನ 3, ಸೋಮವಾರಪೇಟೆ ತಾಲೂಕಿನ 2 ಮತ್ತು ವಿರಾಜಪೇಟೆ ತಾಲೂಕಿನ 4 ಶಿಶುಗಳು ಬದುಕುಳಿಯುತ್ತಿತ್ತು. ಆದರೆ ಮನೆಯಲ್ಲಿ 2 ಮತ್ತು ಆಸ್ಪತ್ರೆಯಲ್ಲಿ 7 ಶಿಶುಗಳು ಚಿಕಿತ್ಸೆ ದೊರೆಯದೆ ಸಾವನ್ನಪ್ಪಿವೆ. ಇನ್ನು ನಾನಾ ಕಾರಣಗಳಿಂದ 22 ಶಿಶುಗಳ ಮರಣವಾಗಿದೆ. ಒಟ್ಟು ಮಡಿಕೇರಿ ತಾಲೂಕಿನ 8, ಸೋಮವಾರಪೇಟೆ ತಾಲೂಕಿನ 12 ಮತ್ತು ವಿರಾಜಪೇಟೆ ತಾಲೂಕಿನ 11 ಮಕ್ಕಳು ಜೀವ ಕಳೆದುಕೊಂಡಿದ್ದಾರೆ. ಹುಟ್ಟಿದ ಒಂದೇ ದಿನಕ್ಕೆ ಮಡಿಕೇರಿ ತಾಲೂಕಿನಲ್ಲಿ 2, ವಿರಾಜಪೇಟೆ ತಾಲೂಕಿನಲ್ಲಿ 1 ಶಿಶು, 2-3 ದಿನದಲ್ಲಿ ಸೋಮವಾರಪೇಟೆಯಲ್ಲಿ 1, 4ರಿಂದ 7 ದಿನಗಳಲ್ಲಿ ಮಡಿಕೇರಿ ತಾಲೂಕಿನಲ್ಲಿ 1, ಸೋಮವಾರಪೇಟೆ ತಾಲೂಕಿನಲ್ಲಿ 5, ವಿರಾಜಪೇಟೆ ತಾಲೂಕಿನಲ್ಲಿ 2, 8ರಿಂದ 28 ದಿನಗಳಲ್ಲಿ ಮಡಿಕೇರಿ ತಾಲೂಕಿನಲ್ಲಿ 1, ಸೋಮವಾರಪೇಟೆ ತಾಲೂಕಿನಲ್ಲಿ 3, ವಿರಾಜಪೇಟೆ ತಾಲೂಕಿನಲ್ಲಿ 4, 1 ತಿಂಗಳಿಂದ 1 ವರ್ಷದವರೆಗೆ ಮಡಿಕೇರಿ ತಾಲೂಕಿನಲ್ಲಿ 4, ಸೋಮವಾರಪೇಟೆ ತಾಲೂಕಿನಲ್ಲಿ 3, ವಿರಾಜಪೇಟೆ ತಾಲೂಕಿನಲ್ಲಿ 4 ಶಿಶುಗಳ ಮರಣವಾಗಿದೆ. ಜಿಲ್ಲೆಯ ಹಾಡಿಗಳಲ್ಲಿ 6 ತಿಂಗಳೊಳಗಿನ ಮಕ್ಕಳಿಗೆ ನಾಟಿ ಔಷಧಿ ಸೊಪ್ಪಿನ ರಸ ಕುಡಿಸೋದ್ರಿಂದ ಉಸಿರಾಟದ ತೊಂದರೆ ಉಂಟಾಗಿ ಸಾವನ್ನಪ್ಪುತ್ತಿರೋದು ಕಂಡುಬರ್ತಿದೆ. ಆದ್ರಿಂದ ಐಇಸಿ ವಿಭಾಗದಿಂದ ಹಾಡಿಗಳಲ್ಲಿ ನಿರಂತರವಾಗಿ ಜಾಗೃತಿ ಕಾರ್ಯ ಕೈಗೊಳ್ಳಲಾಗಿದೆ. 1 ವರ್ಷದೊಳಗಿನ ಮಕ್ಕಳಿಗೆ ಮನೆಮದ್ದು ಕೊಡಲೇಬೇಡಿ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್ ಮನವಿ ಮಾಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಕಳೆದ ಏಪ್ರಿಲಿಂದ ಜೂನ್ ತನಕ ಇಲ್ಲಿವರೆಗೆ 31 ಪ್ರಕರಣಗಳು ವರದಿಯಾಗಿರುವಂಥದ್ದು, ಶಿಶು ಮರಣ ಪ್ರಕರಣಗಳು. ಒಟ್ಟು ನಮಗೆ ರಾಜ್ಯದಾಗೆ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದ ಸರಾಸರಿ ಪರ್ಸೆಂಟೇಜ್ ಇರುವಂಥದ್ದು 16% ಇದೆ. ನಮ್ಮ ಜಿಲ್ಲೆಗೆ, ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ 5.50 ಅಂದರೆ 9.5% ಇರುವಂಥದ್ದು. ಈಗಾಗಲೇ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ 20 ಬೆಡ್ಗಳ new born intensive care unit ಕೂಡ ಕರ್ತವ್ಯ ನಿರ್ವಹಿಸ್ತಾ ಇದೆ. ಅಲ್ಲಿ ಯಶಸ್ವಿಯಾಗಿ ಅಲ್ಲಿನ ವೈದ್ಯರು ಈ ಥರ ಸಿಕ್ ಬೇಬೀಸ್ನ ಅಡ್ಮಿಟ್ ಮಾಡ್ಕೊಳ್ಳುವಂಥದ್ದು, ಟ್ರೀಟ್ಮೆಂಟ್ ಕೊಡುವಂಥದ್ದು ಕೂಡ ನಡೀತಾ ಇದೆ. ನಾವು ಈಗ ಕಳೆದ 31 ಏನು ಡೆತ್ಸ್ ಆಗಿರುವಂಥದ್ದು, ಅದನ್ನು ಏನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 22 ನಾನ್ ಪ್ರಿವೆಂಟಬಲ್ ಕಾಸಸ್ ಇರುವಂಥದ್ದು. ಅದರಲ್ಲಿ ಸುಮಾರು ಏನಂತಂದರೆ ಈಗ ಕಂಜನೈಟಲ್ ಹಾರ್ಟ್ ಡಿಸೀಸ್ ಇರುವಂಥದ್ದು, ಪ್ರಿಮೆಚೂರ್ ಡೆಲಿವರೀಸ್ ಆಗುವಂಥದ್ದು, ಅದು ಹಲವಾರು ಕಾರಣ ಇರ್ತದೆ. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಕಷ್ಟ ಆಗ್ತದೆ. ಪ್ರಿವೆಂಟಬಲ್ ಕಾಸ್ ಇರುವಂಥದ್ದು 9 ಇದೆ. ಯಾಕಂದರೆ ಇಲ್ಲಿ ಆಡಿಗಳಿರೋವಂಥ ಜಾಗ ಆಗಿರೋದ್ರಿಂದ ಅಲ್ಲಿ ಈ ಒಂದು ಹರ್ಬಲ್ ಜ್ಯೂಸ್ ಕುಡಿಯುವಂಥದ್ದು ಮತ್ತು ನಾವು ಎಷ್ಟೇ IEC ಆ್ಯಕ್ಟಿವಿಟೀಸ್ನ ನಮ್ಮ IEC ವಿಭಾಗದಲ್ಲಿ ಮಾಡಿದ್ರೂ ಕೂಡ ಈ ಒಂದು ಹರ್ಬಲ್ ಜ್ಯೂಸ್ ಕೊಡೋವಂಥದ್ದು ಸಣ್ಣ ಮಕ್ಕಳಲ್ಲಿ ಜೊತೆಗೆ.
ಏಪ್ರಿಲ್ನಿಂದ ಮೇವರೆಗೆ ಒಬಿಸಿ ಕ್ಯಾಟಗರಿಯ 16 ಶಿಶು ಮತ್ತು ಪರಿಶಿಷ್ಟ ಪಂಗಡದ 10 ಶಿಶುಗಳು ಮರಣ ಹೊಂದಿರುವ ಬಗ್ಗೆ ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ಇವರಲ್ಲಿ 15 ಗಂಡು ಮತ್ತು 16 ಹೆಣ್ಣು ಶಿಶುಗಳಾಗಿವೆ. ಗರ್ಭಾವಸ್ಥೆಯಲ್ಲಿ ಒಂದು, ಮನೆಯಲ್ಲಿ ನಾಲ್ಕು ಮತ್ತು ಆಸ್ಪತ್ರೆಯಲ್ಲಿ 26 ಶಿಶುಗಳ ಸಾವಾಗಿದೆ. ಮಗುವಿಗೆ 6 ತಿಂಗಳವರೆಗೆ ಎದೆಹಾಲನ್ನು ಮಾತ್ರವೇ ಕುಡಿಸಬೇಕು. 2 ವರ್ಷದವರೆಗೆ ಪೂರಕ ಆಹಾರದೊಂದಿಗೆ ಎದೆಹಾಲನ್ನು ಮುಂದುವರಿಸಬೇಕು. ಇದರಿಂದ ಅಪೌಷ್ಟಿಕತೆ, ನ್ಯೂಮೋನಿಯಾ, ಅತಿಸಾರ, ಭೇದಿ ತಡೆಗಟ್ಟಬಹುದು. ನವಜಾತ ಶಿಶು ಮರಣ, ಚಿಕ್ಕ ಮಕ್ಕಳ ಮರಣ ಪ್ರಮಾಣವನ್ನು ಕಡಿಮೆ ಮಾಡುವಲ್ಲಿ ಸ್ತನ್ಯಪಾನವು ಮಹತ್ತರ ಪಾತ್ರ ವಹಿಸುತ್ತದೆ. ಆದರೆ ಸ್ತನ್ಯಪಾನ ಮಾಡಿದ ತಕ್ಷಣವೇ ಮಗುವನ್ನು ಮಲಗಿಸುವುದು ಸಹ ಅಪಾಯಕಾರಿ. ಸರಿಯಾದ ವಿಧಾನದಲ್ಲಿ ಹಾಲು ಕುಡಿಸಿದ್ರೆ ಮಿಲ್ಕ್ ಆಸ್ಪಿರೇಷನ್ ಅಂದ್ರೆ ಹಾಲು ಆಕಾಂಕ್ಷೆಯಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ಮಗುವಿಗೆ ಉಸಿರು ಕಟ್ಟಿ ಸಮಸ್ಯೆಯಾಗಲಿದೆ ಎಂದು ಡಿಎಚ್ಒ ಎಚ್ಚರಿಸಿದ್ದಾರೆ.
ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಈಗಾಗಲೇ ನಮ್ಮ ಜಿಲ್ಲಾದ್ಯಂತ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಆದರೂ ಕೂಡ ಕೆಲವೊಂದು ಕಡೆ ಸರಿಯಾದ ರೀತಿಯಲ್ಲಿ ಬ್ರೆಸ್ಟ್ ಫೀಡಿಂಗ್ ಕೊಡದೇ ಇರೋದ್ರಿಂದ ಅದರಲ್ಲಿ ಕೂಡ ಆಸ್ಪಿರೇಷನ್ ಆಗಿ ಡೆತ್ ಆಗುತ್ತಾ ಇರುವಂಥದ್ದು ಕೂಡ ನಾವು ನೋಡಿದ್ದೀವಿ. ಅದರಿಂದ ಈಗ ಆಲ್ರೆಡಿ ನಾವು IEC ವಿಭಾಗದಿಂದ ಎಲ್ಲ ಆಡಿಗಳಿಗೆ ವಿಸಿಟ್ ಮಾಡಿ ಆ ತಾಯಂದಿರಿಗೆ ಮತ್ತು ಪ್ರೆಗ್ನೆಂಟ್ ವುಮನ್ಸ್ಗೆ ಈಗ ಆಲ್ರೆಡಿ ನಾವು ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದನ್ನು ನಮ್ಮ IEC ವಿಭಾಗದಿಂದ ಕೂಡ ಮಾಡ್ತಾ ಇದ್ದೀವಿ. ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಈ ಹರ್ಬಲ್ ಜ್ಯೂಸ್ ಅಂತ ಕೊಡ್ತಾರೆ. ಈ ಏನಂದರೆ ಗಿಡಮೂಲಿಕೆಯಿಂದ ಜ್ಯೂಸ್ ಮಾಡಿ ಕುಡಿಸೋವಂಥದ್ದು. ಅದರಿಂದ ಕೆಲವು ಮಕ್ಕಳಿಗೆ ಲೇಟಾಗಿ ಕರ್ಕೊಬರೋ ಅಂತ, ಅದನ್ನು ದಯವಿಟ್ಟು ಯಾರೂ ಆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೊಡುವಂಥದ್ದು ಆಗಬಾರ್ದು. ಜೊತೆಗೆ ಬ್ರೆಸ್ಟ್ ಫೀಡಿಂಗು ಸರಿಯಾದ ಕ್ರಮದಲ್ಲಿ ಬ್ರೆಸ್ಟ್ ಫೀಡಿಂಗ್ ಕೊಡಬೇಕಾಗುತ್ತೆ ತಾಯಿ ಮಗುವಿಗೆ. ಆ ಸಂದರ್ಭದಲ್ಲೂ ಕೂಡ ತಕ್ಷಣ ಹಾಲು ಕುಡಿಸಿ ತಕ್ಷಣ ಮಲಗಿಸುವಂಥದ್ದು, ಆ ಥರದ್ದಾದರೆ ಆಸ್ಪಿರೇಷನ್ ಆಗಿ ಅದರಿಂದ ನಿಮೋನಿಯಾ ಆಗಿ ಡೆತ್ ಆಗುವಂಥದ್ದು ಆಗುತ್ತೆ. ತಾಲೂಕು ವ್ಯಾಪ್ತಿಯಲ್ಲಿ ನೋಡೋದಾದರೆ ಸೋಮವಾರಪೇಟೆ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ಸೋಮವಾರಪೇಟೆ ಮತ್ತು ವೀರಾಜಪೇಟೆ ಭಾಗದಲ್ಲಿ ಸ್ವಲ್ಪ ಜಾಸ್ತಿ. ಅದನ್ನು ಈಗ ಆಲ್ರೆಡಿ ನಾವು ನೋಡಿದ್ದೀವಿ. ಇನ್ಫೆಕ್ಷನ್ಸ್ ಕಾಮನ್ನು, ಏನು ಇನ್ಫ್ಲೂಯೆನ್ಸಾ ಆಗಿರ್ಬೋದು, ಆ ಥರದ್ದು ಕಾಮನ್ನು. ಬೇಗ ಬೇಗ ಪದೇ ಪದೇ ಅವಕ್ಕೆ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗುವಂಥದ್ದು ಕಾಮನ್ ಆಗ್ತದೆ. ಜೊತೆಗೆ ಈಗ ಆಲ್ರೆಡಿ ನಾವು ಜಿಲ್ಲಾದ್ಯಂತ ನಾವು ಈ ಒಂದು ಡಯರಿಯಲ್ ಡಿಸೀಸಸ್ನ ಕಂಟ್ರೋಲ್ ಮಾಡೋದಕ್ಕೆ ಈಗಾಗಲೇ ಕ್ರಮ ವಹಿಸಿದ್ದೀವಿ. ನಾವು ORS ಪ್ಯಾಕೆಟ್ಸ್ನ ಎಲ್ಲ ತಾಯಂದಿರಿಗೂ ಕೂಡ ಸಪ್ಲೈ ಮಾಡುವಂಥದ್ದನ್ನು ನಮ್ಮ ಜಿಲ್ಲಾದ್ಯಂತ ಮಾಡಿದ್ದೀವಿ. ಅದರಲ್ಲೂ ಕೂಡ ಕೆಲವೊಂದು ಡೆತ್ ಆಗುವಂಥದ್ದು ಇರೋದ್ರಿಂದ ತಾವೆಲ್ಲರೂ ಕೂಡ ಆ ಥರದ್ದು ಏನಾದ್ರು ಸಮಸ್ಯೆಗಳಿದ್ದರೆ ತಕ್ಷಣ ಆಸ್ಪತ್ರೆಗೆ ಮಗುವನ್ನ ಕರ್ಕೊಂಬರ್ಬೇಕು, ವೈದ್ಯರಲ್ಲಿ ತಪಾಸಣೆಯನ್ನು ಮಾಡಿಸ್ಕೋಬೇಕು.
ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಕಡಿಮೆ ತೂಕದ ಮಕ್ಕಳು ಜನಿಸಿದಾಗ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಪೌಷ್ಟಿಕಾಂಶದ ಪುನರ್ವಸತಿ ಕೇಂದ್ರಕ್ಕೆ ದಾಖಲು ಮಾಡಿ ತಪಾಸಣೆ ನಡೆಸಿ ಚಿಕಿತ್ಸೆ ನೀಡಲಾಗುತ್ತದೆ. ಜಿಲ್ಲಾದ್ಯಂತ 51 ಸ್ಯಾಮ್ ಬೇಬೀಸ್ ಇದ್ದು, ಚಿಕಿತ್ಸೆ ಪಡೆದು ಚೇತರಿಸಿಕೊಳ್ತಿವೆ.
Muliya Gold and Diamond.
Diamond Fest August 7ರಿಂದ ಆರಂಭ. ವಿಶಾಲ ವ್ಯಾಪ್ತಿ, ಅಂತ್ಯವಿಲ್ಲದ ವಾವ್ಸ್.
ಅತ್ಯದ್ಭುತ ವಜ್ರಾಭರಣಗಳ ಅನ್ವೇಷಣೆಗಾಗಿ ಮುಳಿಯಕ್ಕೆ ಭೇಟಿ ನೀಡಿ.
95% exchange, 90% buyback.
Muliya Gold and Diamond.